ಪ್ರಭು ಕ್ರೈಸ್ತರಲ್ಲಿ ಒಲವಿನ ಸಹೋದರ ಸಹೋದರಿಯರೇ ನಾವೆಲ್ಲರೂ ಪ್ರಭುವಿನ ಕರುಣೆಯನ್ನು ಧ್ಯಾನಿಸುತ್ತ ನಮ್ಮ ಜೀವನದಲ್ಲಿ ಬೇಕಾದಂತಹ ಕೃಪೆಗಾಗಿ ಕ್ಷಮೆಗಾಗಿ ಪ್ರೀತಿಗಾಗಿ ಪ್ರಾರ್ಥಿಸೋಣ ಯೇಸುವಿನ ದಿವ್ಯ ಕರುಣೆ ನಮ್ಮೆಲ್ಲರ ಬದುಕಿಗೆ ಪ್ರೀತಿ ಅನುಕರಣೆ ಅನುಕಂಪ ದಯಪಾಲಿಸಲಿ ಎಂದು ಪ್ರಾರ್ಥಿಸುತ್ತ ಈ ದಿವ್ಯ ಜಪಸರವನ್ನು ಧ್ಯಾನಿಸೋಣ ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ನಮೋ ಮರಿಯ ಪ್ರಸಾದ ಪುರುಣೆ ಪ್ರಭು ನೋಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾ ದೇವ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಸುಧನ್ಯರು ಸಂತಾ ಮರಿಯಾ ದೇವ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ನಮೋಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ದೇವ ಮಾಾರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ ಅವರ ಏಕೈಕ ಪುತ್ರರು ನಮ್ಮ ಪ್ರಭು ಆದ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಕನ್ಯಾಮರಿಯಮ್ಮನವರಲ್ಲಿ ಜನಿಸಿದರು ಪೌಷ ಸ್ಥಿಲಾತನ ಅಧಿಕಾರದಲ್ಲಿ ಯಾತನೆಯನ್ನು ಅನುಭವಿಸಿ ಶಿಲುಗೇರಿಸಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ಪಾತಾಳಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತರಾಗಿ ಎದ್ದರು ಸ್ವರ್ಗ ಸರ್ವಶಕ್ತ ದೇವಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಪವಿತ್ರ ಕತೋಲಿಕಾ ಧರ್ಮ ಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರುತ್ಥಾನವನ್ನು ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಆಮೇನ್ ಸ್ವರ್ಗದಲ್ಲಿರುವ ನಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ ನಮ್ಮ ಅನುವಿನದ ಆಹಾರವನ್ನು ಇನ್ನು ನಮಗೆ ನೀಡಿರಿ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇವಿನಿಂದ ನಮ್ಮನ್ನು ರಕ್ಷಿಸಿರಿ ನಮೋ ಮರಿಯಾವರ ಪ್ರಸಾದ ಪೂರ್ಣಿ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು ಸಂತ ಮರಿಯಾದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮನದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೆ ನಮೋ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೆ ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಆಗಲಿದ್ದ ಹಾಗೆ ಈಗಲೂ ಯಾವಾಗಲೂ ಇವೆ ಆಮೆ ಸಂತೋಷದ ರಹಸ್ಯ ಮೊದಲನೆಯ ರಹಸ್ಯ ಗಾಬ್ರಿಲ್ ದೂತನು ಸಂತ ಮರಿಯಮ್ಮನವರಿಗೆ ಮಂಗಳವಾರ್ತೆ ಹೇಳಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ಏಸು ಪ್ರಭುವಿನ ಕಠಿಣ ಯಾತನೆಯ ಫಲವಾಗಿ नमगु इडी लोकू दये तोरि ेषु प्रभुविना कठिना यातनया फलवागे नमगु इडी लोकू दये तोरि ऐसु प्रभुविना कठिना यातनया फलवागे नमगु इडी लोको देतो యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి नमगु इडी लोकू दये तोरि ेषु प्रभुविना कठिना यातनया फलवागी नमगु इडी लोककू दे तोरि प्रभुविना कठिन यातनया फलवागी नमगु इडी लोककू देतो ु प्रभुविना कठिना यातनया फलवागी गो इणि लोकको दये तोरे येषु प्रभुविना कठिना यातनया फलवागे न मो इणि लोकको दये तोरे पावना देवरे पावन शतरे पावन अनन्तरे न मगु इडि लोकु द्रये तोरे पावना देव पावन शक्रे पावना, पावना अनन्तरे न ಪಾವನ ಶಕ್ತರೆ ಪಾವನ ಅನಂತರೆ ನಮಗು ಇಡಿ ಲೋಕಗು ದಯಿತೋರಿ ಎರಡನೆಯ ರಹಸ್ಯ ಮರಿಯಮ್ಮನವರು ಎಲಿಜಬೆತ್ ತಮ್ಮಳನ್ನು ಸಂಧಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ प्रभुविना कठिना यातनया फलवागे नमगु इडी लोककु येसु प्रभुविना कठिना यातनया फलवागे नमगु इडी लोककु दयेतो येषु प्रभुविना कठिना यातनया फलवागे डी लोककु दे तोरे प्रभुविना कठिना यातनया फलवागे नमगु इडी लोककु दे तोरे प्रभुविना कठिना यातनया फलवागे नमगु इडी लोककु యేసు ప్రభు వినా కటినా యాత్మని ఆఫలవార్గి నమగుడి లోకకు దయి తోరి యేసు ప్రభు వినా కటినా యాత్మని ఆఫలవార్గి నమగుడి లోకకు దయి తోరి యేసు ప్రభు వినా కటినా యాత్మని ఆఫలవార్గి नमगु इडी लोककु दये तोरि एसु प्रभुविना कठिना यातनया फलवागी नमगु इडी लोकको दये तोरि एसु प्रभुविना कठिना यातनया फलवागे नमगु इडी लोकको दये तोरि पावनादेवरे, देव पावन्या शन अनन्तरे न मगो इडि लोक गो द्रय तोरे पावन अनन्तरे लोककु दयेतो पावन देवरे पावन शक्तरे पावन अनन्तरे नमगु मगो इडि लोककु दयेतो मूरनया रहस्य ಏಸು ಬಾಲರು ದನದ ಕೊಟ್ಟಿಗೆಯಲ್ಲಿ ಜನಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागी नमगु इडी लोककु दये तोरिसुप्रभुविना कठिना यातनया फलवागी नमगु इडी लोककु दये तोरि ऐसुप्रभुविना कठिना यातनया फलवागे नमगु इ ू दे तोरिसु प्रभुविना कठिना यातनया फलवागे इडी लोककु दे तोरि ऐसु प्रभुविना कठिना यातनया फलवागी नमगु इडी लोककु दे तोरि येषु प्रभुविना कठिना यातनया फलवागे नमगु इडी लोककु दये तोरि ेषु प्रभुविना कठिना यातनया फलवागे नमगु इडी लोककु दये तोरि ेषु प्रभुविना कठिन यातनया फलवागे गो इडी लोककु दये तोरि एसुप्रभुविना कठिना यातनया फलवागी नमगु इडी लोककु दये तोरि ऐसुप्रभुविना कठिना यातनया फलवागी नमगु इडी लोकक्कु दये तोरि पावना देवरे पावन शक्रे पावना अनन्तरे नमगु मगु ನಾಲ್ಕನೆಯ ರಹಸ್ಯ ಏಸು ಬಾಲರನ್ನು ದೇವಾಲಯದಲ್ಲಿ ಕಾಣಿಕೆಯಾಗಿ ಸಮರ್ಪಣೆ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವ ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ಏಸು ಪ್ರಭುವಿನ ಕಠಿಣ ಯಾತನೆಯ ಫಲವಾಗಿ ನಮಗೂ ಇಡೀ ಲೋಕಕ್ಕೂ ತೋರಿ येसु प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागी लोककु देतो प्रभुविना कठिन यातनया फलवागेडीकु दये तोरि ऐसु प्रभुविना कठिना यातनया फलवागी नमगु इडी लोककु యేసు ప్రభు వినా కటినా యాత్నేయ ఫలవాగి నమగు విడి లోకకు దయితురీ యేసు ప్రభు వినా కటినా యాత్నేయ ఫలవాగి నమగు విడి లోకకు దయితురీ యేసు ప్రభు వినా కటినా యాత్నేయ ఫలవాగి ോകോ ദോറി യേസു പ്രഭുവനയാ ഫലവാ നമ ഗോ ഇടി തോറി പാവന ദ പാവന ഷ്ടര പാവന അനന്ത നമഗോ इंडिलो करको ಐದನೆಯ ರಹಸ್ಯ ಮೂರು ದಿವಸ ಕಾಣದೆ ಹೋದ ಏಸು ಬಾಲರು ದೇವಾಲಯದಲ್ಲಿ ಮಾತಾ ಪಿತೃಗಳಿಗೆ ಸಿಕ್ಕಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ పాప అర్ పేశు తేవే ఇసు ప్రభువినా కటినా యాతనే ఆఫాలవాగి నమగు ఇడిలు కగు దాయే తోరి येषु प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोककु देतोरेभुविना कठिना यातनया फलवागे नमगु इडी लोकक्कु दये तोरि एषु प्रभुविना कठिना यातनया फलवागे नमगु इडी लोकक्कु दये तोरि एषु प्रभुविना कठिन यातनया फलवागे नमगु इडी लोकक्कु दये तोरि యేసు ప్రభు వినా కటినా యాత్నేయ ఫలవాగి నమగు ఇడి లోకకు దయితురీ యేసు ప్రభు వినా కటినా యాత్నేయ ఫలవాగి నమగు ఇడి లోకకు దయితురీ యేసు ప్రభు వినా కటినా యాత్నేయ ఫలవాగి ഗോയിടി സുഗ്ര കിടിോറി പാവനേ പാവനഷ്ടേ പാവന അങ്ങനത്തെ നമുക്ക് लोक कु दये तोरे पावन देव पावल्या शक्ति पावन पावन्या अनन्तरे न मगु इडी लोककु दये पावन पावल्या देव पावल्या ಅನಂತರೇ ನಮಗೂ ಇಡಿ ಲೋಕಕೋ ದಯಿತೋರಿ ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಆದಿಯಲ್ಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗಲಿಗಾಂತರಕ್ಕೂ ಆಮೇಲೆ ಏಸುವಿನ ಪೂಜ್ಯ ದಯವೇ ನಮಗೆ ದಯಿತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೆಫರೆ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರರೊಡಗೂಡಿ ಗುಡಿ ಹರಸೆ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ